ನಮಸ್ಕಾರ. ವರದ ರಾಜೇಶ್ವರ ಶಿವಾಲಯ, shree varadarajeshwara shivalaya, Bengaluru Bidadi Wonderla ಹತ್ತಿರ ಬರುತ್ತೆ. ಜಡೇನಹಳ್ಳಿ ಶ್ರೀ ವರದ ರಾಜೇಶ್ವರ ಶಿವಾಲಯಕ್ಕೆ ಅಮಾವಾಸ್ಯೆ ದಿನ, ಎಸ್ಪೆಷಲಿ ಹುಣ್ಣಿಮೆ ದಿನಗಳಲ್ಲಿ ಹೋಗಿ ದರ್ಶನ ಮಾಡ್ಕೊಂಬನ್ನಿ. ಎಸ್ಪೆಷಲಿ ಈ ಮಿಥುನ ರಾಶಿ ಆರಿದ್ರಾ ನಕ್ಷತ್ರದವರು, ಸಾಕ್ಷಾತ್ ಶಿವ ಹುಟ್ಟಿರ ಒಂದು ರಾಶಿ ನಕ್ಷತ್ರ, ಕುಬೇರ ಹುಟ್ಟಿರ ರಾಶಿ ನಕ್ಷತ್ರದವರು, ಮತ್ತು ಜೊತೆಯಾಗಿ ಈ ಮಕರ ರಾಶಿ ಮತ್ತು ಕುಂಭ ರಾಶಿಯವರು ಹೆಚ್ಚಾಗಿ ಶಿವನ ಆರಾಧನೆಗಳು, ಶನೇಶ್ವರ ಸ್ವಾಮಿ ಆರಾಧನೆಗಳು, ಆಂಜನೇಯ ಸ್ವಾಮಿ ಆರಾಧನೆಗಳು ಮಾಡ್ಕೊಳ್ಳಿ. ಅಲ್ಲಿ ಪ್ರತಿ ಅಮಾವಾಸ್ಯೆ ದಿನ, ಪ್ರತಿ ಹುಣ್ಣಿಮೆ ದಿನ ಪ್ರತ್ಯಂಗಿರ ಹೋಮ ಮಾಡ್ತಾರೆ. ಹೋಗಿ ಅಲ್ಲಿ ಕೂಷ್ಮಾಂಡ ಆರತಿ, ಬೂದು ಕುಂಬಳಕಾಯಿ ದೀಪ ಹಚ್ಚಿ ಆರತಿ ಮಾಡಿ ಶಿವನನ್ನು ಡಿಮ್ಯಾಂಡ್ ಮಾಡಿ ಕೇಳಿ. ಕೆಂಪು ಶಿವಲಿಂಗ ಇರುವ ದೇವಸ್ಥಾನ. ಯಾಕೆಂದರೆ ನಿಮ್ಮ ಒಂದು ಕಷ್ಟಗಳು, ದುಃಖಗಳು, ನೋವುಗಳು ಅಲ್ಲಿ ಡಿಮ್ಯಾಂಡ್ ಮಾಡಿ ಕೇಳ್ಕೊಳ್ಳಿ. ಕೂಷ್ಮಾಂಡ ಆರತಿ, ಬೂದು ಕುಂಬಳಕಾಯಿ ದೀಪ ಹಚ್ಚಿ ಆರತಿ ಮಾಡಿ ಅಲ್ಲೇ ಇಟ್ಟು ಸಂಕಲ್ಪ ಮಾಡ್ಕೊಂಡು ಬನ್ನಿ. ಓಂ ನಮಃ ಶಿವಾಯ, ಶಿವಾಯ ನಮಃ. ಓಂ ಓಂ ಗೌರಿ ಶಂಕರಾಯ ನಮಃ. ಓಂ ಋಣಮುಕ್ತೇಶ್ವರ ಮಹಾದೇವಾಯ ನಮಃ. ಓಂ ಶಿವಾಯ ಮಹಾದೇವಾಯ ಐಶ್ವರೇಶ್ವರಾಯ ನಮಃ. ಓಂ ಕ್ಲೀಂ ಹರಿವೀರಾಯ ಭೂಶಂಕರ ಲಕ್ಷ್ಮೀ ಕುರು ಕುರು ಸ್ವಾಹ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್ ಅಂತ ಈ ಮಂತ್ರಗಳು ಅನ್ಲಿಮಿಟೆಡ್ ಪಠಣೆ ಮಾಡಿ. ಅನುಕೂಲ ಇದ್ದವರು ಅಮಾವಾಸ್ಯೆ ಸಂದರ್ಭಗಳಲ್ಲಿ, ಹುಣ್ಣಿಮೆ ಸಂದರ್ಭದಲ್ಲಿ ಬೆಂಗಳೂರು ಬಿಡದಿ ವಂಡರ್ಲಾ ಹತ್ತಿರ ಜಡೇನಹಳ್ಳಿ ಶ್ರೀ ವರದರಾಜ ವರದರಾಜೇಶ್ವರ ಸ್ವಾಮಿ ಶಿವಾಲಯ ಬರುತ್ತೆ. ಅನುಕೂಲ ಇದ್ದವರು ಈ ರಾಶಿ ನಕ್ಷತ್ರದವರು ಹೋಗಿ ದರ್ಶನ ಮಾಡಿ ಶಿವನನ್ನು ಡಿಮ್ಯಾಂಡ್ ಮಾಡಿ ಕೇಳಿ, ಖಂಡಿತವಾಗ್ಲೂ ಒಳ್ಳೆಯದಾಗೇ ಆಗುತ್ತೆ. ಇದನ್ನು ರೂಢಿಯಲ್ಲಿ ಇಟ್ಕೊಳ್ಳಿ. ನಮಸ್ಕಾರ.